ಕಾಪು ಹೊಸ ಮಾರಿಗುಡಿ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನಾ ಬ್ರಹ್ಮಕಲಶೋತ್ಸವದ ಅಂಗವಾಗಿ ಸಾನ್ನಿಧ್ಯ ಅಭಿವೃದ್ಧಿಗಾಗಿ ಮತ್ತು ನವದುರ್ಗ ಲೇಖನ ಯಜ್ಞದ ಪ್ರಯುಕ್ತ ಮಂಗಳವಾರ ನವಚಂಡಿ ಯಾಗ ನೆರವೇರಿತು. ಪ್ರಧಾನ ತಂತ್ರಿ ಕೊರಂಗರಪಾಡಿ ಕುಮಾರಗುರು ತಂತ್ರಿ ನೇತೃತ್ವದಲ್ಲಿ ಪ್ರಧಾನ ಅರ್ಚಕರಾದ ಶ್ರೀನಿವಾಸ ಕಲ್ಯ ಉಪಸ್ಥಿತಿಯಲ್ಲಿ ನವಚಂಡಿ ಯಾಗ ಸಂಪನ್ನಗೊಂಡಿತು. ಜಿಲ್ಲಾಧಿಕಾರಿ ವಿದ್ಯಾಕುಮಾರಿ ದೀಪ ಪ್ರಜ್ವಲನೆಗೈದು ನವಚಂಡಿ ಯಾಗದ ಸಂಕಲ್ಪ ನೆರವೇರಿಸಿದರು. ಬಳಿಕ ನಡೆದ ಧಾರ್ಮಿಕ ಸಭಾ ಕಾರ್ಯಕ್ರಮವನ್ನು ಪೇಜಾವರ ಮಠದ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿಯವರು ದೀಪ ಬೆಳಗಿ ಉದ್ಘಾಟಿಸಿ ಆಶೀರ್ವಚನ ನೀಡಿದರು. ಬ್ರಹ್ಮಕಲಶೋತ್ಸವ ಸಮಿತಿ ಅಧ್ಯಕ್ಷ ಪ್ರಕಾಶ್ ಶೆಟ್ಟಿ ಬ್ರಹ್ಮಕಲಶೋತ್ಸವ ಆಮಂತ್ರಣ ಪತ್ರಿಕೆ ಬಿಡುಗಡೆಗೊಳಿಸಿದರು. ಈ ಸಂದರ್ಭ ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿ, ವಿಧಾನ ಪರಿಷತ್ ಸದಸ್ಯ ಮಂಜುನಾಥ್ ಭಂಡಾರಿ, ಎಸ್ಡಿಪಿ ಬ್ಯಾಂಕ್ ಅಧ್ಯಕ್ಷ ರಾಜೇಂದ್ರ ಕುಮಾರ್, ಮಾನಿಲಾ ಮೋಹನ್ ದಾಸ ಪರಮಹಂಸ ಸ್ವಾಮೀಜಿ, ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ವಾಸುದೇವ ಶೆಟ್ಟಿ, ನವದುರ್ಗ ಲೇಖನ ಸಮಿತಿ ಅಧ್ಯಕ್ಷ ರಘುಪತಿ ಭಟ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ನಮಸ್ತಸ್ಯೈ ಸ್ವಾಹಾ. ಓಂ ನಮಸ್ತಸ್ಯೈ ನಮೋ ನಮಃ ಸ್ವಾಹಾ. ಯಾ ದೇವಿ ಸರ್ವಭೂತೇಷು ಬುದ್ಧಿರೂಪೇಣ ಸಂಸ್ಥಿತಾ, ಪ್ರಜಾರೂಪೇಣ ಸಂಸ್ಥಿತಾ, ಪೂಜಾಖ್ಯಂ ಕರ್ಮ.
ಇಷ್ಟು ದೊಡ್ಡ ಭವ್ಯ ದೇಗುಲವನ್ನು ಪಡೆದುಕೊಳ್ತಾ ಇದ್ದೀರಮ್ಮ. ಒಂದು ಐದು ಎಕರೆ ಜಾಗ, ಅದು ಮೂರುವರೆ ಎಕರೆ ಇದೆ ಈಗ, ಇನ್ನೊಂದು ಐದು ಎಕರೆ ಇದ್ದಿದ್ರೆ ನಾವು ಇದನ್ನು ಬಹಳ ಉತ್ತಮವಾಗಿ ಮಾಡ್ತಾ ಇದ್ದೆವು ಅಂತ ಎಣಿಸ್ತಾ ಇದ್ದೆವು. ಮುಂದಿನ ದಿನಗಳಲ್ಲಿ ನಾವೆಲ್ಲ ಒಟ್ಟಾಗಿ ಕಾಪು ನಮ್ಮನ ಸೇವೆಯನ್ನು ನಿನ ಮಾಡ್ತಾ ಇರುವ ಅಂತ ಎಣಿಸು ನಿಮ್ಮೊಟ್ಟಿಗೆ ಪ್ರಾರ್ಥಿಸುತ್ತಾ, ಎಲ್ಲರೂ ನವದುರ್ಗ ಲೇಖನವನ್ನು ಬರೆಯಿರಿ, ಬರ್ದವರು ಮತ್ತೆ ಮತ್ತೆ ಜನರಿಗೆ ಹೇಳಿ ಇದರ ಮಹತ್ವ ಮುಂದಿನ ದಿನಗಳಲ್ಲಿ.
ದೇವರು ನಮ್ಮ ಹೃದಯದಲ್ಲಿ ಸೈನ್ ಹಾಕ್ತಾನಂತೆ. ದೇವರು ನಮ್ಮ ಹೃದಯದಲ್ಲಿ ತನ್ನ ಹಸ್ತಾಕ್ಷರವನ್ನು ಬರೀತಾನೆ. ನಮ್ಮ ಮನಸ್ಸಿನಲ್ಲಿ ಅಂತಹದ್ದು ಬೇಕು ಇಂತಹದ್ದು ಬೇಕು ಅಂತ ಒಳ್ಳೆಯ ಕಾಮನೆಗಳು ಏನೇನೇನು ಇದುವೆ ಇದೆಯೋ ದೇವರ ಎದುರು ಬಂದು ಪ್ರಾರ್ಥನೆ ಮಾಡಿದರೆ ನಾವು ಸಮರ್ಪಿಸಿರುವ ನವದುರ್ಗ ಲೇಖನ ಯಜ್ಞದಿಂದ ನಮ್ಮ ಮನಸ್ಸಿನೊಳಗೆ ಏನು ಕಾಮನೆಗಳಿದ್ದಾವೆ ತಥಾಸ್ತು ಅಂತ ಹೇಳಿಕೊಂಡದಕ್ಕೆ ಸಿಗ್ನೇಚರ್ ಹಾಕಿ ಕೊಟ್ಟು ಬಿಡ್ತಾರೆ.
ಈ ಹೆಸರನ್ನು ಬರೆದಿದ್ದೇವೆ, ಬರೀತಾ ಇದ್ದೇವೆ, ಇನ್ನು ಬರೀಲಿಕ್ಕುಂಟು. ಇದಕ್ಕೆ ಶಾಸನ ಅಂತ ಹೆಸರು.
ಅದು ಶಿಲೆ.
ಹೋಮ ನಡೆಯುತ್ತಿದ್ದಾಗ ಅಮ್ಮನ ಒಂದು ಆ ಒಂದು ಹೂವಿನ ಅಲಂಕಾರವಾದಂಥ ಹೂವಿನ ಒಂದು ಗೊಂಚಲು ಇವತ್ತು ಬಂದಂಥ ಎಲ್ಲ ಭಕ್ತಾದಿಗಳು ನಿಮ್ಮ ಸೆರಗಿಗೆ ಹಾಕಿದ್ದೇನೆ ಅನ್ನುವ ಒಂದು ಸಂದೇಶವನ್ನು ನೀಡಿದ್ದಾಳೆ ಅಂತ ಇವತ್ತು ನನಗೆ ಇಲ್ಲಿ ಬಂದಾಗ.
ಸ್ವರ್ಗದ ಮೋಕ್ಷದ ಹಾದಿಯನ್ನು ಕಂಡುಕೊಳ್ತಾರಂತೆ. ಹಾಗೆ ಪುರುಷನಾದವನು ಈ ರೀತಿಯಲ್ಲಿ ಒಳ್ಳೆಯ ಕೆಲಸಗಳು ಮಾಡಿದಾಗ, ನಾನು ಮತ್ತೆ ಮತ್ತೆ ಯಾಕೆ ಈ ಮಾತನ್ನು ಹೇಳ್ತೇನೆ ಅಂದ್ರೆ,
ಕೂತು ಪ್ರತಿಷ್ಠಾಪನೆಗೊಳ್ಳುವಂಥ ಆ ಸಮಯದ.